ಪೂರ್ವಭಾವಿ ಸಭೆ ಕಾರ್ಯಕ್ರಮದ ಏನು ಈಗ ನಡೆದಂತ ಸಭೆ ಉದ್ದೇಶ ಏನಾಯ್ತು, ಯಾವ ತರ ಇಲ್ಲಿಂದ ಎಷ್ಟು ಜನ ಕಾರ್ಯಕರ್ತ ಬಂಧುಗಳು ಆ ಒಂದು ಪಾದಯಾತ್ರೆ ಹೋಗ್ಬೇಕು ಅನ್ನೋದು ಸಭೆ ಪೂರ್ವ ಸಭೆ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಏನು ಆಗಿದ್ದ ವಿಚಾರನ ಇರ್ತಕ್ಕಂಥ ಪ್ರೆಸ್ನವ್ರಿಗೆ ಹೇಳೋದಕ್ಕೋಸ್ಕರ ಒಂದು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈಗ ಒಂದು ಸಭೆ ಉದ್ದೇಶಿಸಿ ಪ್ರೆಸ್ ಮೀಟ್ನ ನಮ್ಮ ರಾಜೀವಣ್ಣ ಮಾತಾಡ್ತಾರೆ.
ಮಾನ್ಯ ಕುಮಾರಸ್ವಾಮಿಯವರು ಮತ್ತೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು BY Vijayendra ಅವರು, ಭಾರತೀಯ ಜನತಾ ಪಕ್ಷದ ನಾಯಕರು ಮತ್ತೆ ಜೆಡಿಎಸ್ನ ಎಲ್ಲ ಪ್ರಮುಖ ನಾಯಕರು ಗೋಲ್ಡ್ ಫಿಂಚ್ನಲ್ಲಿ ಮೊದಲ ಸಭೆಯನ್ನ ಮಾಡಿ ಹಲವಾರು ವಿಷಯಗಳು ಚರ್ಚೆ ಆಗಿದ್ದಾವೆ. ಏನೇ ಗೊಂದಲಗಳು ಇದ್ರೂ ಕೂಡ ಅದನ್ನ ನಮ್ಮ ಪಕ್ಷದ ವರಿಷ್ಠರು ಚರ್ಚೆ ಮಾಡಿ ಸರಿ ಮಾಡ್ತಾರೆ. ಇದು ಕರ್ನಾಟಕ ರಾಜ್ಯದ ಸರ್ಕಾರದ ಹಗರಣಗಳನ್ನ ಎತ್ತಿ ತೋರಿಸೋದಕ್ಕೆ, ಆ ಮೂಲಕ ಸರ್ಕಾರವನ್ನ ಎಚ್ಚರಿಸಲಿಕ್ಕೆ ಈ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಪಕ್ಕದ ಕೇರಳದಲ್ಲಿ ತೀವ್ರವಾದಂತಹ ನೆರೆ ಬಂದಿರುವಂತದ್ದು, ಕರ್ನಾಟಕದಲ್ಲಿಯೂ ಕೂಡ ಪ್ರವಾಹದ ಪರಿಸ್ಥಿತಿ ಉಂಟಾಗಿರುವಂತದ್ದು, ಇವನ್ನೆಲ್ಲವನ್ನ ಗಮನ ಇಟ್ಕೊಂಡು ರಾಜ್ಯದ ವರಿಷ್ಠರು ಆ ಪಕ್ಷದ ಪ್ರಮುಖರ ಜೊತೆಗೆ ಚರ್ಚೆಯನ್ನ ಮಾಡಿ ಅದನ್ನೆಲ್ಲವನ್ನ ಇತ್ಯರ್ಥಪಡಿಸಿ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತದ್ದು, ಶೋಷಿತ 2 ವರ್ಷದಲ್ಲಿ ದುರ್ಬಳಕೆ ಮಾಡಿರುವಂತದ್ದು, 187 ಕೋಟಿ ರೂಪಾಯಿಗಳನ್ನ ಪರಿಶಿಷ್ಟ ವರ್ಗದ ಅಭಿವೃದ್ಧಿಗೆ ಇದ್ದಂತಹ ಹಣವನ್ನ ಸಾಲಿಡ್ ಆಗಿ ಅದನ್ನ ಲೂಟಿ ಮಾಡಿ ಚುನಾವಣೆಗೆ, ಅಕ್ರಮಕ್ಕೆ ಅದನ್ನ ಬಳಸಿಕೊಂಡಿರುವಂತದ್ದು. ಇಂತಹ ತೀವ್ರವಾದಂತಹ ಅತಿವೃಷ್ಟಿ ಮತ್ತೆ ಪ್ರವಾಹದ ಸಂದರ್ಭದಲ್ಲಿ ಈ ಸರ್ಕಾರ ಸಂತ್ರಸ್ತರ ನೆರವಿಗೆ ಧಾವಿಸುವಲ್ಲಿ ನಿರ್ಲಕ್ಷ್ಯವನ್ನ ತೋರಿರುವಂತದ್ದು. ಕರ್ನಾಟಕ ರಾಜ್ಯದಲ್ಲಿ 1700ಕ್ಕಿಂತ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು ಕೂಡ ಈ ಸರ್ಕಾರ ಗಾಢ ನಿದ್ರೆಯಲ್ಲಿ ಇರುವಂತದ್ದು. ಹಿಂದುಳಿದ ವರ್ಗಗಳಿಗೆ, ಹಿಂದುಳಿದ ಸಮಾಜಕ್ಕೆ ಮೀಸಲಿಟ್ಟಂತಹ ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿಯನ್ನ ದುರ್ಬಳಕೆ ಮಾಡಿ, ಹಗರಣ ಮಾಡಿ, ಅದರಲ್ಲಿ ಕೊಳ್ಳೆ ಹೊಡೆದಿರುವಂತದ್ದು, ಇವನ್ನೆಲ್ಲವನ್ನ ಇಟ್ಕೊಂಡು ಈ ರಾಜ್ಯ ಸರ್ಕಾರವನ್ನ ಎಚ್ಚರಿಸಲಿಕ್ಕಾಗಿ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಪಾದಯಾತ್ರೆಯಲ್ಲಿ ತುರುವೇಕೆರೆ ಮತಕ್ಷೇತ್ರದಿಂದ ಜಯರಾಮ್ ಅವರ ನೇತೃತ್ವದಲ್ಲಿ 2000 ಜನ ಕಾರ್ಯಕರ್ತರು ಒಂದು ದಿನದ ಪಾದಯಾತ್ರೆಯಲ್ಲಿ ಸಂಪೂರ್ಣವಾಗಿ ತೊಡಗಿಕೊಳ್ತಾರೆ. ಆನಂತರದಲ್ಲಿ ನಿರಂತರವಾದಂತಹ ಪಾದಯಾತ್ರೆಯಲ್ಲಿ ಈ ಕ್ಷೇತ್ರದಿಂದ 100 ಜನ ಸುಮಾರು 135 ಕಿಲೋಮೀಟರ್ಗಳ ಪಾದಯಾತ್ರೆಯಲ್ಲಿ ಭಾಗವಹಿಸೋರಿದ್ದಾರೆ. ಆ ಮೂಲಕ ಈ ಸರ್ಕಾರದ ಹಗರಣ, ಈ ಸರ್ಕಾರದ SC ST ವಿರೋಧಿ ನೀತಿಯನ್ನ, ರೈತ ವಿರೋಧಿ ನೀತಿಯನ್ನ, ಅಭಿವೃದ್ಧಿ ಶೂನ್ಯ ಸಾಧನೆಯನ್ನ ಇಡೀ ರಾಜ್ಯದ ಜನತೆಗೆ ತಿಳಿಸುವಂತಹ ಪ್ರಯತ್ನವನ್ನ ಬಿಜೆಪಿ ಮಾಡುತ್ತೆ.